Hi, welcome back to my YouTube channel. ಇವತ್ತು ಸಬ್ಸಿಗೆ ಸೊಪ್ಪಿನ ಬೋಂಡ ಮಾಡೋಣ ನೋಡೋಣ. ಬೋಂಡ ಮಾಡೋಕ್ಕೆ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಸಬ್ಸಿಗೆ ಸ್ವಲ್ಪ ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮೂರು ಮೆಣಸಿನ್ಕಾಯಿ, ಎರಡು ಗರಿ ಕರಿಬೇವಿನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟ್ ಒಂದೆರಡು ಚಿಟಿಕೆಯಷ್ಟು ಸೋಡಾ, ಗೋ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಕರಿಲಿಕ್ಕೆ ಎಣ್ಣೆ. ಬನ್ನಿ ಈಗ ಮಿಕ್ಸ್ ಮಾಡ್ಕೊಂಬಿಡೋಣ. ಎಲ್ಲದನ್ನು ನೀಟಾಗಿ ಕಲಸಿ ಮ್ಯಾರಿನೇಟ್ ಮಾಡಿ ಇಟ್ಕೊಂಬಿಡೋಣ. ಇವಾಗ ಸ್ವಲ್ಪ ಸೋಡಾ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ತಕ್ಕಷ್ಟು ಉಪ್ಪು ಹಾಕಿ ನಂತರ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿ. ಆವಾಗ ಅದು ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಎಲ್ಲ ರಸ ಬಿಟ್ಕೊಳ್ಳುತ್ತೆ. ರಸ ಬಿಟ್ಕೊಂಡಾಗ ಬೋಂಡ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮಳೆಗಾಲದಲ್ಲಿ ಇವತ್ತು ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ ಮಳೆ ಬರ್ತಾಯಿದೆ, ಹಾಗಾಗಿ ನನ್ನ ಹಸ್ಬೆಂಡ್ಗೋಸ್ಕರ ಅಂತ ಬೋಂಡ ಮಾಡ್ತಾಯಿದ್ದೀನಿ. ಇವಾಗ ಕಡಲೆ ಹಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆ ಕಾಯೋಕೆ ಇಟ್ಟಿದ್ದೆ. ಕಾದ ತಕ್ಷಣ ಬೋಂಡನ ಒಂದೊಂದೇ ಸ್ವಲ್ಪ ಸ್ವಲ್ಪ ತೊಗೊಂಡು ಹಾಕ್ತಾಯಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಫ್ಲೇಮ್ನ, ಇಲ್ಲಾಂದರೆ ಬೋಂಡ ಸೀದೋಗ್ಬಿಡುತ್ತೆ. ಬೋಂಡ ಅರ್ಧ ಬೆಂದಿದೆ ಅಂದ ತಕ್ಷಣ ತಿರ್ಕೊ ತಿರುವ್ಕೊಳ್ಳಿ ಬೋಂಡನ. ಒಂದು ಸ್ಟಿಕ್ಕಿಂದನೋ ಅಥವಾ ಸ್ಪೂನ್ ಸಹಾಯದಿಂದ ತಿರುವ್ಕೊಳ್ಳಿ ನೀಟಾಗಿ. ಆಗ ನೀಟಾಗಿ ಎರಡು ಕಡೆಯೂ ಈವನಾಗಿ ಬೇಯುತ್ತೆ ಬೋಂಡ. ಇಲ್ಲಾಂದರೆ ಒಳಗಡೆ ಎಲ್ಲ ಅರ್ಧಂಬರ್ಧ ಬೆಂದಿರೋ ಥರ ಹಿಟ್ಟು ಹಿಟ್ಟು ಥರ ಸಿಗುತ್ತೆ. ಹಾಗಾಗಿ ತಿರುಗ್ಕೊಳ್ಳಿ. ಇವಾಗ ಇಷ್ಟು ಬೆಂದಿದೆ, ಇಷ್ಟು ಬೆಂದರೆ ಸಾಕು. ಇಷ್ಟು ಅಂದರೆ ಗೋಲ್ಡನ್ ಕಲರ್ಗಿಂತ ಸ್ವಲ್ಪ ಬ್ರೌನಿಶ್ ಬಂದರೆ ಬೋಂಡ ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ಬೋಂಡನ ತೆಗಿತಾ ಇದ್ದೀನಿ ನಾನು. ಬೋಂಡ ಕರಿತಾ ಇರೋ ಟೈಮಲ್ಲಿ ಅದ್ರ ಫ್ರೇಗ್ರೆನ್ಸ್ ಅಂದರೆ ಘಮ ಎಷ್ಟು ಚೆನ್ನಾಗಿ ಬರ್ತಿದೆ ಅಂದರೆ ಸಬ್ಸಿಗೆ ಸೊಪ್ಪಿಂದು ಬಾಯಲ್ಲಿ ನೀರು ಬರ್ತಾಯಿದೆ. ಆ್ಯಕ್ಚುಲಿ ನಾನು ನನಗಿಂತ ನನ್ನ ಹಸ್ಬೆಂಡ್ಗಿದ್ದು ಬೋಂಡ ಅಂದರೆ ಸಖತ್ ಇಷ್ಟ. ಅವ್ರ ಸಲುವಾಗಿ ಅಂತಲೇ ಮಾಡಿರೋದು ಇವತ್ತು. ಪಾಪ ಅವ್ರು ಕೇಳ್ತಾ ಇರ್ತಾರೆ ಅವಾಗವಾಗ ಮಾಡು ಅಂತ, ನಾನು ಮಾಡಿಕೊಡಲ್ಲ, ಹೆಲ್ತ್ ಕಾನ್ಷಿಯಸ್ ಇರೋದ್ರಿಂದ. ಇವಾಗ ಆಗಿದೆ, ಅದನ್ನು ತೆಗಿತಾ ಇದ್ದೀನಿ. ತೆಗೆದು ನನ್ನ ಹಸ್ಬೆಂಡಿಗೆ ಹೇಗಿದೆ ಟೇಸ್ಟು ಅಂತ ಕೇಳೋಣ. ಅವರು ಏನು ನಾನು ಮಾತಾಡಿರೋದನ್ನೆಲ್ಲ ಹಾಕಬೇಡ ಅಂತ ಹೇಳಿದ್ರು, ಹಾಗಾಗಿ ಬರೀ ಅವ್ರ ಎಕ್ಸ್ಪ್ರೆಷನ್ ಮಾತ್ರ ಹಾಕಿದ್ದೀನಿ. ನೆಕ್ಸ್ಟ್ ಟೈಮ್ ಅವರು ಏನಾದರೂ ಹಾಕು ಅಂತಂದರೆ ಹಾಕ್ತೀನಿ ಅವ್ರು ಮಾತಾಡಿರೋದನ್ನು. ಎಕ್ಸ್ಪ್ರೆಷನಲ್ಲೇ ನಿಮಗೆ ಗೊತ್ತಾಗ್ತಿರ್ಬೋದು ಬೋಂಡ ಎಷ್ಟು ಟೇಸ್ಟಿಯಾಗಿ ಬಂದಿದೆ ಅಂತ. ಅವ್ರಿಗೆ ಸಖತ್ ಇಷ್ಟ ಆಯಿತು. Thank you for watching.